ಸೈಟ್ ಧೋಖಾ, ನ್ಯಾಯ ಕೊಡಿಸುವ ಪೊಲೀಸರಿಗೆ ಇದೆಂತ ಅನ್ಯಾಯ? ಸೈಟ್ ಕೊಡ್ತೀನೆಂದು ಬಿಲ್ಡರ್ನಿಂದ ಧೋಖಾ. ಅತ್ತ ಹಣವೂ ಇಲ್ಲ, ಇತ್ತ ನಿವೇಶನವೂ ಸಿಗ್ತಿಲ್ಲ. ಹಣ ಕಟ್ಟಿ 10 ವರ್ಷವಾದರೂ ನಿವೇಶನ ಕೊಟ್ಟಿಲ್ಲ. ಅನ್ಯಾಯಕ್ಕೊಳಗಾದ ಜನರಿಗೆ ನ್ಯಾಯ ಕೊಡಿಸುವ ಪೊಲೀಸರಿಗೆ ಅನ್ಯಾಯವಾಗಿದೆ ಎಂದರೆ ನಂಬುವುದಾದರೂ ಹೇಗೆ? ಆದರೆ ನಂಬಲೇಬೇಕಾದಂತಹ ಪ್ರಕರಣವೊಂದು ಪೊಲೀಸ್ ವಲಯದಲ್ಲಿ ನಡೆದಿದೆ. ಹೌದು, ಸೈಟ್ ಖರೀದಿಗಾಗಿ 9,000 ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಲಕ್ಷಾಂತರ ರು ಪಾವತಿಸಿ 10 ವರ್ಷಗಳಾದರೂ ಈವರೆಗೆ ನಿವೇಶನವೂ ಸಿಕ್ಕಿಲ್ಲ, ಹಣವೂ ವಾಪಸ್ ಬಂದಿಲ್ಲ. ಬಿಲ್ಡರ್ ಮಾಡಿದ ಎಡವಟ್ಟಿನಿಂದಾಗಿ ಸೈಟ್ ಕನಸು ಕಂಡವರಿಗೆ ಇನ್ನಿಲ್ಲದಂತೆ ಪರಿತಪಿಸುವಂತಾಗಿದೆ. ಮಗಳ ಮದುವೆ ಮಾಡಬೇಕಿದೆ. ನನ್ನೂರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ. ಸದ್ಯ ಪೊಲೀಸ್ ಸೇವೆಯಿಂದ ನಿವೃತ್ತಿಯಾಗಿದ್ದೇನೆ. ಇಬ್ಬರು ಹೆಣ್ಣು ಮಕ್ಕಳು. ಒಬ್ಬ ಮಗಳಿಗೆ ಮದುವೆ ಮಾಡಿದ್ದೇನೆ, ಇನ್ನೊಬ್ಬ ಮಗಳಿಗೆ ಮದುವೆ ಮಾಡಬೇಕಿದೆ. ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರುತ್ತೆಂದು 30-40 ನಿವೇಶನಕ್ಕಾಗಿ ಹಣ ಪಾವತಿಸಿದ್ದೇನೆ. ಆದರೆ ಸೇವೆಯಿಂದ ನಿವೃತ್ತಿಯಾದರೂ ಸೈಟ್ ಸಿಕ್ಕಿಲ್ಲ. ಸಂಘದ ಪದಾಧಿಕಾರಿಗಳನ್ನ ಕೇಳಿದರೆ ಬಿಲ್ಡರ್ ಮೋಸ ಮಾಡಿದ್ದಾನೆ, ಬೇರೆ ಕಡೆ ಲೇಔಟ್ ಅಭಿವೃದ್ಧಿಪಡಿಸುತ್ತಿದ್ದು ಆದಷ್ಟು ಬೇಗ ಕೊಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಇದೇ ರೀತಿ 10 ವರ್ಷದಿಂದ ಹೇಳುತ್ತಲೇ ಇದ್ದಾರೆ. ಆದರೆ ಸೈಟ್ ಮಾತ್ರ ಸಿಕ್ಕಿಲ್ಲ. ಸಾಯುವ ಮುನ್ನ ಸೈಟ್ ಸಿಗುತ್ತದೋ ಇಲ್ಲವೋ ಎಂದು ನಿವೃತ್ತ ಪೊಲೀಸ್ ಸಿಬ್ಬಂದಿಯೊಬ್ಬರು ಕಣ್ಣೀರು ಹಾಕಿದ್ದಾರೆ. ಇನ್ನೊಂದು ಪ್ರಕರಣದಲ್ಲಿ ಹಾಲಿ ಸೇವೆಯಲ್ಲಿರುವ ಎಎಸ್ಐ ಒಬ್ಬರು 30-40 ಸೈಟ್ಗಾಗಿ 10.50 ಲಕ್ಷ ರೂಪಾಯಿ ಪಾವತಿ ಮಾಡಿದ್ದಾರೆ. ಎಸ್ಬಿಐ ಬ್ಯಾಂಕ್ನಲ್ಲಿ ಸಾಲ ಪಡೆದು ಹಣ ಕಟ್ಟಿದ್ದೇನೆ, ಸಾಲ ತೀರಿಸಲು ಕಂತು ಕಟ್ಟುತ್ತಿದ್ದೇನೆ. ಆದರೆ 10 ವರ್ಷವಾದರೂ ಇನ್ನೂ ನಿವೇಶನ ಕೊಟ್ಟಿಲ್ಲ. ಮೊದಲು ನೆಲಮಂಗಲದ ಮಲ್ಲಾರ ಬಾನವಾಡಿ ಬಳಿ ಸೈಟ್ ಕೊಡುತ್ತೇವೆ ಎಂದು ಹೇಳಿದ್ದರು. ಆದರೆ ರೈತರಿಂದ ಜಮೀನು ಖರೀದಿಸಿದ್ದ ಬಿಲ್ಡರ್ ಅಕ್ರಮ ಮಾಡಿರುವುದರಿಂದ ಈಗ ಕೋರ್ಟಲ್ಲಿ ಕೇಸ್ ನಡೆಯುತ್ತಿದೆ. ಒತ್ತಾಯ ಮಾಡಿದ್ದರಿಂದ ನೆಲಮಂಗಲ ಕುಣಿಗಲ್ ರಸ್ತೆಯ ಬಳಿ ಲೇಔಟ್ ಅಭಿವೃದ್ಧಿಪಡಿಸುತ್ತಿರುವುದಾಗಿ ಹೇಳುತ್ತಿದ್ದಾರೆ. ಆದರೆ ಅಲ್ಲಿಗೆ ಹೋಗಲು ರಸ್ತೆ ಸೌಕರ್ಯ ಸರಿಯಾಗಿಲ್ಲ. ಅದು ಅಲ್ಲದೆ 9,000 ಮಂದಿ ಅರ್ಜಿ ಸಲ್ಲಿಸಿರುವುದರಿಂದ ನಮಗಂತೂ ಸೈಟ್ ಸಿಗಲ್ಲ ಎಂದು ಅಳಲು ತೋಡಿಕೊಂಡಿದ್ದಾರೆ. ಹೀಗೆ ಸೈಟ್ಗಾಗಿ ಹಣ ಕಟ್ಟಿರುವ ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ. ಹಬ್ಬ ಹರಿದಿನ ಎನ್ನದೇ ಹಗಲಿರುಳು ಸಮಾಜವನ್ನ ಕಾಯುವ ಪೊಲೀಸರೆಂದರೆ ಸಾರ್ವಜನಿಕರಲ್ಲಿ ಗೌರವ ಭಾವನೆ ಇದೆ. ಸೈಟ್ ಖರೀದಿಸಿ ಅದರಲ್ಲೊಂದು ಸುಂದರವಾದ ಮನೆ ಕಟ್ಟಿಕೊಂಡು ಕುಟುಂಬದ ಜೊತೆ ಜೀವನ ನಡೆಸುವ ಕನಸು ಕಂಡಂತಹ ಸಾವಿರಾರು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
30-40 ನಿವೇಶನಕ್ಕೆ ತಲಾ 10.50 ಲಕ್ಷ ರೂಪಾಯಿ ಪಾವತಿಸಿ 10 ವರ್ಷಗಳೇ ಉರುಳಿದರೂ ಈವರೆಗೆ ಕೊಟ್ಟಿಲ್ಲ. ನಿವೇಶನ ಅಭಿವೃದ್ಧಿಪಡಿಸುವ ಜವಾಬ್ದಾರಿ ಹೊತ್ತಿದ್ದ ಬಿಲ್ಡರ್ ವಿರುದ್ಧ ಅಕ್ರಮಗಳ ಆರೋಪ ಕೇಳಿಬಂದಿದ್ದು, ಪ್ರಕರಣ ಕೋರ್ಟ್ ಮೆಟ್ಟಿಲೇರಿರುವುದರಿಂದ ಯಾವಾಗ ಸೈಟ್ ಸಿಗುತ್ತದೆ ಎಂಬ ನಿಶ್ಚಿತವೂ ಇಲ್ಲವಾಗಿದೆ. ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ದರಕ್ಕೆ ಲೇಔಟ್ಗಳನ್ನು ಅಭಿವೃದ್ಧಿಪಡಿಸಿ ಸೈಟ್ಗಳನ್ನು ಕೊಡುವ ಉದ್ದೇಶದಿಂದ ಪೊಲೀಸ್ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಗೃಹ ನಿರ್ಮಾಣ ಸಹಕಾರ ಸಂಘವನ್ನು 2014-15ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಸಂಘವು ಬೆಂಗಳೂರಿನ ಶಿವಾನಂದ ಸರ್ಕಲ್ನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿದ್ದು, ಮೈಸೂರು ಮತ್ತು ಹಾಸನದಲ್ಲಿ ಸೇವಾ ಕಚೇರಿಗಳನ್ನು ಹೊಂದಿದೆ. ರಾಜ್ಯಾದ್ಯಂತ ಪೊಲೀಸ್ ಸೇವೆಯಲ್ಲಿರುವವರು, ನಿವೃತ್ತರು ಹಾಗೂ ಲಿಪಿಕ ಸಿಬ್ಬಂದಿ ಸೇರಿ ಅಂದಾಜು 17,000 ಸದಸ್ಯರು ಸಂಘದಲ್ಲಿದ್ದಾರೆ. 2017ರಲ್ಲಿ ಬೆಂಗಳೂರು ಸೇರಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಿವೇಶನಕ್ಕಾಗಿ ಹಣ ಪಾವತಿಸಿದ್ದು, ಅಂದಾಜು 9,000 ಸದಸ್ಯರು ಸೈಟ್ಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಸದಸ್ಯರಿಗೆ ನೆಲಮಂಗಲದ ಮಲ್ಲಾರ ಬಾನವಾಡಿ ಬಳಿ ಲೇಔಟ್ ಅಭಿವೃದ್ಧಿಪಡಿಸಿ ಸೈಟ್ಗಳನ್ನು ಹಂಚಿಕೆ ಮಾಡುವುದಾಗಿ ಹೇಳಲಾಗಿತ್ತು. ಸಂಘವು ಲೇಔಟ್ ಅಭಿವೃದ್ಧಿಗಾಗಿ ಬಿಲ್ಡರ್ ರಂಗಧಾಮಯ್ಯ ಎಂಬುವರಿಗೆ ಜವಾಬ್ದಾರಿ ಕೊಟ್ಟಿತ್ತು. ಸಂಘದ ಸದಸ್ಯರು ಹೇಳುವ ಪ್ರಕಾರ ಲೇಔಟ್ ಅಭಿವೃದ್ಧಿಪಡಿಸಲು ಬಿಲ್ಡರ್ಗೆ 108 ಕೋಟಿ ರೂಪಾಯಿ ಕೊಡಲಾಗಿದೆ. ಹಂತ ಹಂತವಾಗಿ ಕೊಡುವ ಬದಲು ದೊಡ್ಡ ಮೊತ್ತದಲ್ಲಿ ಹಣ ಕೊಡಲಾಗಿದೆ. ಆದರೆ ಜಮೀನು ಖರೀದಿ ವಿಚಾರದಲ್ಲಿ ವಿವಾದ ಉಂಟಾಗಿದೆ. ಅಲ್ಲದೆ ಬಿಲ್ಡರ್ ಸಂಸ್ಥೆಯು ಜಮೀನು ಖರೀದಿಸುವಂತೆ ನಕಲಿ ದಾಖಲೆಗಳನ್ನು ಸೃಷ್ಟಿಸುವ ಆರೋಪವೂ ಕೇಳಿಬಂದಿದೆ. ಬಿಲ್ಡರ್ ವಿರುದ್ಧ ಸ್ಥಳೀಯರು ಕೋರ್ಟ್ ಮೆಟ್ಟಿಲೇರಿದ್ದು ವಿಚಾರಣೆ ನಡೆಯುತ್ತಿದೆ. ಬಿಎಂಆರ್ಸಿಎಲ್ ಅನುಮೋದಿತ ನಿವೇಶನಗಳನ್ನು ಕೊಡಿಸುವ ಭರವಸೆ ಕೊಟ್ಟಿತ್ತು. ಹೀಗಾಗಿ ಪೊಲೀಸ್ ಕಾನ್ಸ್ಟೇಬಲ್ನಿಂದ ಹಿಡಿದು ಎಸ್ಪಿ ಅವರಿಗೆ ಅಧಿಕಾರಿಗಳು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿ ಹಣವನ್ನ ಕೂಡ ಪಾವತಿಸಿದ್ದಾರೆ. ಆದರೆ ಹಣ ಕೊಟ್ಟು ವರ್ಷಗಳೇ ಕಳೆದಿದ್ದರೂ ನಿವೇಶನ ಮಾತ್ರ ಇನ್ನೂ ಕೊಟ್ಟಿಲ್ಲ. ಹಣ ಕಟ್ಟಿದವರಲ್ಲಿ 60% ಮಂದಿ ಈಗಾಗಲೇ ಸೇವೆಯಿಂದ ನಿವೃತ್ತಿ ಹೊಂದಿದ್ದಾರೆ. ಸೈಟ್ಗಾಗಿ ಅಲೆದಾಡುವುದೇ ಈಗ ಕಾಯಕವಾಗಿದೆ ಎಂದು ನಿವೃತ್ತ ಪೊಲೀಸರು ಅಳಲು ತೋಡಿಕೊಂಡಿದ್ದಾರೆ. ಮೊದಲನೇ ಹಂತದಲ್ಲಿ ಅಂದಾಜು 200 ಮಂದಿಗೆ ನಿವೇಶನ ನೀಡಲಾಗಿದೆ. ಅವರಿಗೆ ರಿಜಿಸ್ಟ್ರೇಷನ್ ಸಹ ಆಗಿದೆ. ಎರಡನೇ ಹಂತದಲ್ಲಿ ಕೆಲವರಿಗಷ್ಟೇ ನಿವೇಶನ ಅಲಾಟ್ ಮಾಡಲಾಗಿದೆ. ಆದರೆ ನಂತರ ವಿವಾದ ಏರ್ಪಟ್ಟಿದ್ದರಿಂದ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ. ಮೂರನೇ ಮತ್ತು ನಾಲ್ಕನೇ ಹಂತದಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿ ಜೊತೆಗೆ ಹಣ ಪಾವತಿಸಿ ವರ್ಷಗಳೇ ಕಳೆದಿದ್ದರೂ ಇದುವರೆಗೆ ನಿವೇಶನ ಮಂಜೂರು ಮಾಡಿಲ್ಲ. ಬೇರೆ ಯಾರಾದರೂ ಸತಾಯಿಸಿದರೆ ಪೊಲೀಸರ ಬಳಿ ದೂರು ನೀಡಬಹುದು. ಆದರೀಗ ಪೊಲೀಸರಿಗೆ ಅನ್ಯಾಯವಾಗಿದೆ. ನಾವು ಯಾರ ಬಳಿ ಹೋಗಿ ದೂರು ನೀಡಲು ಸಾಧ್ಯ ಎನ್ನುತ್ತಾರೆ ನೊಂದವರು.
12 ಲಕ್ಷ ಕೊಟ್ಟರೂ ನಿವೇಶನವಿಲ್ಲ. 2017ರಲ್ಲಿ 30-40 ನಿವೇಶನಕ್ಕಾಗಿ ಸಾಲ ಮಾಡಿ ಹಣ ಕೊಟ್ಟಿದ್ದೇನೆ. ಆದರೆ ಇದುವರೆಗೆ ನಿವೇಶನ ನೀಡಿಲ್ಲ. ನಮ್ಮ ಇಲಾಖೆ ಹಿರಿಯ ಅಧಿಕಾರಿಯಾಗಿರುವುದರಿಂದ ನಾವು ಹೆಚ್ಚಿಗೆ ಮಾತನಾಡಲು ಆಗುವುದಿಲ್ಲ. ಹೆಚ್ಚಿಗೆ ಮಾತನಾಡಿದರೆ ನಮ್ಮನ್ನು ಟಾರ್ಗೆಟ್ ಮಾಡಲಾಗುತ್ತದೆ. ಜೊತೆಗೆ ನೀವು ಕೊಟ್ಟಿರುವ ಹಣ ಬೇಕಾದರೆ ಈಗಲೇ ತೆಗೆದುಕೊಂಡು ಹೋಗಿ ಎಂದು ಗರಂ ಆಗುತ್ತಾರೆ. ನಿವೇಶನ ಸಿಗುತ್ತದೆ ಎಂಬ ಆಸೆಯಿಂದ 8 ವರ್ಷಗಳ ಹಿಂದೆ 12 ಲಕ್ಷ ರೂಪಾಯಿ ನೀಡಿದ್ದೇನೆ. ಅಸಲು ಹಣ ಮಾತ್ರ ವಾಪಸ್ ಪಡೆದರೆ ನಮಗೆ ನಷ್ಟವಾಗುತ್ತದೆ. ಹೀಗಾಗಿ ನಿವೇಶನ ನೀಡುವಂತೆ ಒತ್ತಾಯಿಸಲಾಗುತ್ತಿದೆ. ಆದರೆ ಇದಕ್ಕೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ನೊಂದ ಸಿಬ್ಬಂದಿಯೊಬ್ಬರು ತಿಳಿಸಿದ್ದಾರೆ. ಮನವಿ ಮಾಡಿದರೂ ಪ್ರಯೋಜನವಿಲ್ಲ. ಶಿವಾನಂದ ಸರ್ಕಲ್ ಬಳಿ ಕಚೇರಿ ಹೊಂದಿರುವ ಪೊಲೀಸ್ ವಸತಿಗೃಹ ಸಂಸ್ಥೆಯ ವತಿಯಿಂದ ನೆಲಮಂಗಲ ಟೋಲ್ ಸಮೀಪದಲ್ಲಿ ಬಿಎಂಆರ್ಸಿಎಲ್ ಅನುಮೋದಿತ ನಿವೇಶನಗಳನ್ನು ಕೊಡಿಸುವುದಾಗಿ ಪಿಸಿಯಿಂದ ಎಸ್ಪಿಯವರೆಗೆ ಹಾಗೂ ನಿವೃತ್ತ ಸಿಬ್ಬಂದಿ ಮತ್ತು ಅಧಿಕಾರಿಗಳು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿ ಹಣವನ್ನು ಪಾವತಿಸಿದ್ದಾರೆ. ಆದರೆ ಹಲವು ವರ್ಷಗಳೇ ಕಳೆದಿದ್ದರೂ ಇನ್ನೂ ನಿವೇಶನ ಮಾತ್ರ ಸಿಕ್ಕಿಲ್ಲ. ಸಾಲ ಮಾಡಿ ಮತ್ತು ಬಡ್ಡಿಗೆ ಹಣ ತಂದು ಕೊಡಲಾಗಿದೆ. ನಮಗೆ ನಿವೇಶನ ನೀಡದೆ ವಿಳಂಬ ಮಾಡಲಾಗುತ್ತಿದೆ. ಈ ಬಗ್ಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದ್ದಾರೆ. ಹಲವರು ಮರಣ ಹೊಂದಿದ್ದಾರೆ. ಸೈಟ್ಗಾಗಿ ಹಣ ಕಟ್ಟಿರುವ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಪೈಕಿ ಶೇಕಡ 60ರಷ್ಟು ಮಂದಿ ನಿವೃತ್ತರಾಗಿದ್ದಾರೆ. ಮತ್ತೆ ಕೆಲವರು ಮರಣ ಹೊಂದಿದ್ದಾರೆ. ಸಾವಿರಾರು ಜನರಿಗೆ ಸಮಸ್ಯೆಯಾಗಿದೆ. ನಿವೇಶನ ಖರೀದಿಸಿ ಮನೆ ಕಟ್ಟಿ ಸ್ವಂತ ಮನೆಯಲ್ಲಿ ನೆಮ್ಮದಿಯಾಗಿರಬೇಕು ಎಂದುಕೊಂಡಿದ್ದ ನಮ್ಮ ಆಸೆ ನುಚ್ಚು ನೂರಾಗಿದೆ. ಇನ್ನಾದರೂ ಹಿರಿಯ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ವಿವಾದವನ್ನು ಬಗೆಹರಿಸುವ ಮೂಲಕ ನಿವೇಶನವನ್ನ ಕೊಡಿಸಬೇಕು ಎಂದು ನೊಂದ ಸಿಬ್ಬಂದಿ ಚಾನೆಲ್ ಮೂಲಕ ಮನವಿ ಮಾಡಿದ್ದಾರೆ. ಕಟ್ಟಿದ ಹಣವನ್ನಾದರೂ ವಾಪಸ್ ಕೊಡಿ. ಇನ್ನು ಸೈಟ್ ವಿಳಂಬದಿಂದಾಗಿ ಮನನೊಂದಿರುವ ಕೆಲ ಸಿಬ್ಬಂದಿ ನಾವು ಕಟ್ಟಿರುವ ಹಣವನ್ನಾದರೂ ವಾಪಸ್ ಕೊಡುವಂತೆ ಕೇಳಿದ್ದಾರೆ. ಆದರೆ ಎಷ್ಟು ಕಟ್ಟಿದ್ದೀರೋ ಅಷ್ಟು ಹಣ ಮಾತ್ರ ಕೊಡುವುದಾಗಿ ಸಂಘದ ಅಧಿಕಾರಿಗಳು ಹೇಳುತ್ತಿರುವುದಾಗಿ ಸಿಬ್ಬಂದಿ ಹೇಳಿದ್ದಾರೆ. ಬ್ಯಾಂಕ್ನಲ್ಲಿ ಸಾಲ ಮಾಡಿ ಹಣ ಕಟ್ಟಿದ್ದೇವೆ, ಈಗ ಅಷ್ಟೇ ಹಣ ವಾಪಸ್ ಕೊಡುತ್ತೇವೆ ಎಂದರೆ ಹೇಗೆ? 10 ವರ್ಷ ಕಾದಿದ್ದಕ್ಕೆ ಪ್ರಯೋಜನವಾದರೂ ಏನು ಎಂದು ಸಿಬ್ಬಂದಿ ಪ್ರಶ್ನಿಸಿದ್ದಾರೆ. ಕೊನೆಗೂ ನಡೆಯಿತು ವಾರ್ಷಿಕ ಸಭೆ. 5-6 ವರ್ಷಗಳಿಂದ ಸಂಘದ ವಾರ್ಷಿಕ ಸಭೆ ನಡೆದಿರಲಿಲ್ಲ. ಸದಸ್ಯರ ಒತ್ತಾಯದ ಮೇರೆಗೆ ಇದೇ 2025ರ ಸೆಪ್ಟೆಂಬರ್ 24ರಂದು ಉದ್ದೇಶಿತ ಬಡಾವಣೆ ಇರುವ ನೆಲಮಂಗಲದ ಮಲ್ಲರ ಬಾಣವಾಡಿಯಲ್ಲಿ ವಾರ್ಷಿಕ ಸಾಮಾನ್ಯ ಸಭೆ ನಡೆಸಲಾಯಿತು. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ಸೈಟ್ಗಳನ್ನು ಹಂಚಿಕೆ ಮಾಡುವುದಾಗಿ ಸಂಘದ ಪದಾಧಿಕಾರಿಗಳು ಸಭೆಯಲ್ಲಿ ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ಕೊಂಚ ನಿರಾಳತೆ ಮೂಡಿದೆ ಎಂದು ಸದಸ್ಯರು ತಿಳಿಸಿದ್ದಾರೆ. ಹೊಸ ಪದಾಧಿಕಾರಿಗಳ ಆಯ್ಕೆ.
2025ರ ಫೆಬ್ರವರಿ 6ರಂದು ಪೊಲೀಸ್ ಅಧಿಕಾರಿಗಳ ಮತ್ತು ಸಿಬ್ಬಂದಿಯವರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತದ ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣೆ ನಡೆಯಿತು. 2025ರಿಂದ 2030ರವರೆಗಿನ ಆಡಳಿತ ಮಂಡಳಿಗೆ ಸಂಘದ ಅಧ್ಯಕ್ಷರಾಗಿ ಐಪಿಎಸ್ ಅಧಿಕಾರಿ ಡಾಕ್ಟರ್ ಎಎನ್ ಪ್ರಕಾಶ್ ಗೌಡ ಮತ್ತು ಉಪಾಧ್ಯಕ್ಷರಾಗಿ ಟಿ ನಂಜಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದಂತೆ ನಿವೃತ್ತ ಡಿವೈಎಸ್ಪಿ ಜಾನ್ ಕರೋಡೆ, ನಿವೃತ್ತ ಎಸ್ಐಗಳಾದ ನರಸಿಂಹಪ್ಪ, ರಾಮಚಂದ್ರಪ್ಪ, ಕೃಷ್ಣೇಗೌಡ, ನಿವೃತ್ತ ಎಎಸ್ಐಗಳಾದ ರೇಣುಕಾರಾಧ್ಯ, ಶಿವಣ್ಣ, ರಾಜಶೇಖರ್, ಹೆಡ್ ಕಾನ್ಸ್ಟೇಬಲ್ಗಳಾದ ರಫಿಉಲ್ಲಾ ಖಾನ್, ಸುರೇಶ್ ಬಾಬು, ಶಿವಕುಮಾರ್, ವೆಂಕಟೇಶ್ ನಾರ್ಗಲ್ ಮತ್ತು ಹನುಮೇಶ್ ಆಡಳಿತ ಮಂಡಳಿಗೆ ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಅದೇನೇ ಇರಲಿ, ಸಾರ್ವಜನಿಕ ಸುರಕ್ಷತೆಯನ್ನ ಕಾಪಾಡುವತ್ತ ಶ್ರಮಿಸುವ ಮತ್ತು ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸದಾ ವೃತ್ತಿನಿರತರಾಗುವ ಪೊಲೀಸರಿಗೆ ಈ ಪರಿಯಾಗಿ ಯಾಮಾರಿಸಿದ್ದಾರೆ ಎಂತಾದರೆ ಪ್ರಕರಣದ ಹಿಂದಿರುವ ಕಾಣದ ಕೈಗಳು ಇನ್ನೆಷ್ಟು ಪ್ರಬಲವಾಗಿರಬಹುದು ಎಂಬ ಪ್ರಶ್ನೆ ಜನಸಾಮಾನ್ಯರಲ್ಲಿ ತಲೆ ಎತ್ತದಿರದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಾಕಷ್ಟು ಸಂಖ್ಯೆಯಲ್ಲಿ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಧನ್ಯವಾದಗಳು.